ಎಲ್ಲರಿಗೂ ನಮಸ್ಕಾರ. ಗಣಿತದ ಲೆಕ್ಕಗಳು ಅಂದ್ರೆ ಕೆಲವೊಮ್ಮೆ ತಲೆಬಿಸಿ ಅಲ್ವಾ? ಪ್ಲಸ್, ಮೈನಸ್, ಭಾಗಾಕಾರ, ಗುಣಾಕಾರ ಎಲ್ಲ ಒಂದೇ ಸಲ ಬಂದ್ರೆ ಯಾವುದು ಮೊದಲು ಮಾಡೋದು ಅಂತ ಕನ್ಫ್ಯೂಸ್ ಆಡುತ್ತೆ. ಆದರೆ ಚಿಂತೆ ಬೇಡ, ಈ ಗೊಂದಲಕ್ಕೆ ಒಂದು ಸಿಂಪಲ್ ಪರಿಹಾರ ಇದೆ, ಅದೇ BODMAS. ಬನ್ನಿ, ಇವತ್ತಿನ ಈ ವಿವರಣೆಯಲ್ಲಿ ಗಣಿತದ ಲೆಕ್ಕಗಳಿಗೆ ಒಂದು ಸರಿಯಾದ ದಾರಿ ತೋರಿಸೋ ಈ ನಿಯಮದ ಬಗ್ಗೆ ತಿಳ್ಕೊಳ್ಳೋಣ. ಈ ಸ್ಲೈಡ್ ಮೇಲಿರೋ ಲೆಕ್ಕನ ಒಂದ್ಸಲ ನೋಡಿ. ಎಲ್ಲಿಂದ ಶುರು ಮಾಡಬೇಕು ಅಂತ ಅನ್ಸುತ್ತೆ? ಮೊದಲು ಕೂಡ್ಸೋದಾ, ಭಾಗ್ಸೋದಾ, ಇಲ್ಲ ಆ ಬ್ರಾಕೆಟ್ ಒಳಗಡೆ ಇರೋದನ್ನ ಮೊದಲು ಬಿಡಿಸೋದಾ? ಹೌದು, ಈ ಥರ ಪ್ರಶ್ನೆಗಳು ಬಂದೇ ಬರುತ್ತೆ, ಗೊಂದಲನೂ ಆಗುತ್ತೆ. ಆದರೆ ಗಾಬರಿ ಪಡಬೇಕಾಗಿಲ್ಲ, ಇದಕ್ಕೆ ಒಂದು ಪಕ್ಕಾ ದಾರಿ ಇದೆ. ಯಾವಾಗಾದ್ರೂ ನೋಡಿ, ಒಂದೇ ಲೆಕ್ಕದಲ್ಲಿ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತೆ ಭಾಗಾಕಾರ ಹೀಗೆ ಎಲ್ಲವೂ ಒಟ್ಟಿಗೆ ಬಂದಾಗ ನಾವೊಂದು ನಿರ್ದಿಷ್ಟ ನಿಯಮವನ್ನೇ ಫಾಲೋ ಮಾಡಬೇಕು. ಈ ರೂಲ್ ಇರೋದೇ ನಮ್ಮ ಕನ್ಫ್ಯೂಷನ್ ಕಡಿಮೆ ಮಾಡಿ ಲೆಕ್ಕವನ್ನ ಸ್ಟೆಪ್ ಬೈ ಸ್ಟೆಪ್ ಸರಿಯಾಗಿ ಬಿಡಿಸೋಕೆ ಸಹಾಯ ಮಾಡೋಕೆ. ಆ ಶಕ್ತಿಶಾಲಿ ಮತ್ತು ತುಂಬಾನೇ ಸರಳವಾದ ನಿಯಮದ ಹೆಸರೇ BODMAS. ಕೇಳೋಕೆ ಇದೊಂದು ಪದ ಅಷ್ಟೇ ಅನ್ಸಿದ್ರೂ ಇದು ಗಣಿತದ ಒಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ ಇದ್ದ ಹಾಗೆ. ಯಾಕಂದ್ರೆ ಇದೇ ಫಾರ್ಮುಲಾ ಇಟ್ಕೊಂಡು ಪ್ರಪಂಚದಾದ್ಯಂತ ಯಾರು ಲೆಕ್ಕ ಮಾಡಿದ್ರೂ ಒಂದೇ ಉತ್ತರ ಬರುತ್ತೆ. ಸರಿ, ಹಾಗಾದ್ರೆ ಬನ್ನಿ ಇದರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. BODMAS ಅನ್ನೋದೊಂದು ಆಕ್ರೋನಿಮ್, ಅಂದ್ರೆ ಒಂದು ಸಂಕ್ಷಿಪ್ತ ರೂಪ. ಗಣಿತದ ಲೆಕ್ಕಗಳನ್ನ ಬಿಡಿಸುವಾಗ ಯಾವ ಆಪರೇಷನ್ ಮೊದಲು, ಯಾವುದು ಆಮೇಲೆ ಮಾಡಬೇಕು ಅನ್ನೋ ಸರಿಯಾದ ಕ್ರಮವನ್ನ ಇದು ಹೇಳುತ್ತೆ. ಸಿಂಪಲ್ ಆಗಿ ಹೇಳೋದಾದ್ರೆ ಇದು ನಮಗೊಂದು ಗೈಡ್ ಇದ್ದಾಗೆ. ಹಾಗಾದ್ರೆ ಈ BODMAS ಪದದಲ್ಲಿರೋ ಪ್ರತಿಯೊಂದು ಅಕ್ಷರಕ್ಕೂ ಒಂದು ಸ್ಪೆಸಿಫಿಕ್ ಅರ್ಥ ಇದೆ. ಆ ಅರ್ಥ ಏನು, ಅದರ ಕ್ರಮ ಹೇಗಿರುತ್ತೆ ಅಂತ ಈಗ ಒಂದೊಂದಾಗೆ ನೋಡೋಣ, ಸರಿನಾ? ಓಕೆ, ಈ ಟೇಬಲ್ ನೋಡಿ. ಇದರಲ್ಲಿ BODMAS ನಿಯಮದ ಪೂರ್ತಿ ವಿವರ ಇದೆ. ಮೊತ್ತ ಮೊದಲನೇದು B, ಅಂದ್ರೆ ಬ್ರಾಕೆಟ್. ಯಾವುದೇ ಲೆಕ್ಕದಲ್ಲಿ ಫಸ್ಟ್ ನಾವು ಬ್ರಾಕೆಟ್ ಒಳಗಡೆ ಇರೋದನ್ನ ಸಾಲ್ವ್ ಮಾಡಬೇಕು. ಆಮೇಲೆ O ಅಂದ್ರೆ ಆಫ್ ಅಂತ, ಇದನ್ನೂ ಕೂಡ ಗುಣಾಕಾರದ ತರನೇ ಟ್ರೀಟ್ ಮಾಡ್ತೀವಿ. ಇದರ ನಂತರ ಬರೋದೇ D, division ಅಂದ್ರೆ ಭಾಗಾಕಾರ, M multiplication ಅಂದ್ರೆ ಗುಣಾಕಾರ, A addition ಅಂದ್ರೆ ಸಂಕಲನ ಮತ್ತು ಎಲ್ಲದಕ್ಕಿಂತ ಕೊನೆಗೆ S subtraction ಅಂದ್ರೆ ವ್ಯವಕಲನ. ಈ ಆರ್ಡರ್ ತುಂಬಾನೇ ಮುಖ್ಯ. B ಇಂದ S ವರೆಗೆ ಮೇಲಿಂದ ಕೆಳಕ್ಕೆನೆ ಫಾಲೋ ಮಾಡಬೇಕು. ಆದರೆ ಕೇಳಿ, ಇದರಲ್ಲಿ ಕೆಲವು ಚಿಕ್ಕ ಪುಟ್ಟ ಆದರೆ ತುಂಬಾನೇ ಇಂಪಾರ್ಟೆಂಟ್ ವಿಷಯಗಳಿದೆ. ಬ್ರಾಕೆಟ್ಗಳಲ್ಲೂ ಒಂದು ಆರ್ಡರ್ ಇದೆ. ಮೊದಲು ಈ ಸಿಂಪಲ್ ಬ್ರಾಕೆಟ್, ಆಮೇಲೆ ಕರ್ಲಿ ಬ್ರಾಕೆಟ್ ಮತ್ತು ಕೊನೆಗೆ ಸ್ಕ್ವೇರ್ ಬ್ರಾಕೆಟ್ಸ್. ಹೀಗೆ ಒಳಗಿನಿಂದ ಹೊರಗೆ ಬಿಡಿಸಬೇಕು. ಅದೇ ರೀತಿ ಭಾಗಾಕಾರ ಮತ್ತು ಗುಣಾಕಾರ ಒಟ್ಟಿಗೆ ಬಂದಾಗ ಎಡದಿಂದ ಬಲಕ್ಕೆ ಯಾವುದು ಮೊದಲು ಬರುತ್ತೋ ಅದನ್ನ ಮಾಡಬೇಕು. ಸಂಕಲನ ಮತ್ತು ವ್ಯವಕಲನಕ್ಕೆ ಯಾವಾಗಲೂ ಲಾಸ್ಟ್ ಪ್ರಿಫರೆನ್ಸ್. ಸರಿ, ಈಗ ನಾವು ಈ ನಿಯಮವನ್ನ ಕಲಿತಾಯಿತು. ಹಾಗಾದ್ರೆ ಇದನ್ನ ಉಪಯೋಗಿಸಿ ನಾವು ಶುರುನಲ್ಲಿ ನೋಡಿದ್ವಲ್ಲ ಆ ಕನ್ಫ್ಯೂಸಿಂಗ್ ಲೆಕ್ಕ, ಅದನ್ನೇ ಬಿಡಿಸೋಣ ಬನ್ನಿ. ಈಗದು ಎಷ್ಟು ಸುಲಭ ಆಗತ್ತೆ ಅಂತ ಗಮನಿಸ್ಬೋದು. ನೆನ್ಪಿದೆಯಲ್ಲ ಈ ಲೆಕ್ಕ?
10 plus 20 divided by 12 minus 5 plus 3. ಆಗ ಇದನ್ನ ನೋಡಿ ಸ್ವಲ್ಪ ಕಷ್ಟ ಅನ್ಸಿರ್ಬೋದು. ಆದ್ರೆ ಈಗ ನಮ್ಮ ಕೈಯಲ್ಲಿ BODMAS ಅನ್ನೋ ಒಂದು ಸೂಪರ್ ಟೂಲ್ ಇದೆ. ಇದನ್ನ ಬಳಸಿ ಕಾನ್ಫಿಡೆನ್ಸ್ನಿಂದ ಈ ಲೆಕ್ಕವನ್ನ ಬಿಡಿಸೋಣ. ಸೊ BODMAS rule ಪ್ರಕಾರ ನಮ್ಮ ಫಸ್ಟ್ ಪ್ರಯಾರಿಟಿ ಬಿ, ಅಂದ್ರೆ ಬ್ರಾಕೆಟ್. ಅದರಲ್ಲೂ ಎಲ್ಲದಕ್ಕಿಂತ ಒಳಗಡೆ ಇರೋ ಸಿಂಪಲ್ ಬ್ರಾಕೆಟ್ 5 + 3. ಸರಿ, 5 + 3 ಎಷ್ಟು? 8. ಕರೆಕ್ಟ್. ಈಗ ನಮ್ಮ ಲೆಕ್ಕ ಏನಾಯ್ತು? 10 plus 20 divided by 12 minus 8. ನೋಡಿ, ಮೊದಲನೇ ಸ್ಟೆಪ್ ಮುಗೀತು. ಓಕೆ, ಈಗ ನೆಕ್ಸ್ಟ್ ಬ್ರಾಕೆಟ್ಗೆ ಹೋಗೋಣ. ಅದು ಕರ್ಲಿ ಬ್ರಾಕೆಟ್, ಅಂದ್ರೆ 12 ಮೈನಸ್ 8. 12ರಲ್ಲಿ 8 ಕಳೆದ್ರೆ ಎಷ್ಟು? 4. ಪರ್ಫೆಕ್ಟ್. ಈಗ ನೋಡಿ, ಲೆಕ್ಕ ಇನ್ನೂ ಸಿಂಪಲ್ ಆಯ್ತು. 10 ಪ್ಲಸ್ 20 ಡಿವೈಡೆಡ್ ಬೈ 4. ನಾವು ಸರಿಯಾದ ದಾರಿಯಲ್ಲೇ ಹೋಗ್ತಾ ಇದ್ದೀವಿ. ಇದು ನಮ್ಮ ಮೂರನೇ ಸ್ಟೆಪ್. ಇಲ್ಲಿ ಕೊನೆಯ ಬ್ರಾಕೆಟ್ ಅಂದ್ರೆ ಸ್ಕ್ವೇರ್ ಬ್ರಾಕೆಟ್ 20 ಡಿವೈಡೆಡ್ ಬೈ 4 ಇದೆ. ಇಲ್ಲಿರೋದು ಭಾಗಾಕಾರ. 20ನ್ನ 4ರಿಂದ ಭಾಗಿಸಿದ್ರೆ ಉತ್ತರ 5. <laughs> ಈಗ ನಮ್ಮ ಲೆಕ್ಕ ಉಳಿದಿರೋದು ಬರೀ 10 ಪ್ಲಸ್ 5. ಆಲ್ಮೋಸ್ಟ್ ಮುಗಿದೆ ಹೋಯ್ತು. ಇನ್ನು ಲಾಸ್ಟ್ ಮತ್ತು ಎಲ್ಲಕ್ಕಿಂತ ಈಸಿ ಸ್ಟೆಪ್. BODMAS rule ಪ್ರಕಾರ ಕೊನೆಗೆ ಉಳಿದಿರೋದು ಅಡಿಷನ್, ಅಂದ್ರೆ ಸಂಕಲನ. 10ಕ್ಕೆ 5ನ ಕೂಡ್ಸಿದ್ರೆ ನಮಗೆ ಫೈನಲ್ ಆನ್ಸರ್ ಸಿಕ್ಕೇ ಬಿಡುತ್ತೆ. ಮತ್ತು ಫೈನಲ್ ಆನ್ಸರ್ 15. ಅದ್ಭುತ ಅಲ್ವಾ? ನೋಡಿದ್ರಲ್ಲ, BODMAS ನಿಯಮವನ್ನ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿದ್ರೆ ಶುರುವಿನಲ್ಲಿ ಕಷ್ಟ ಅಂತ ಅನ್ಸಿದ ಲೆಕ್ಕ ಕೂಡ ಎಷ್ಟು ಸುಲಭವಾಗಿ ಬಗೆಹರಿಯಿತು. ಇದೇ ಈ ನಿಯಮದ ಪವರ್. ಈ ನಿಯಮವನ್ನ ಯೂಸ್ ಮಾಡುವಾಗ ತಪ್ಪುಗಳಾಗದ ಹಾಗೆ ನೋಡ್ಕೊಳ್ಳೋಕೆ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ ಇವೆ. ಇವುಗಳನ್ನ ನೆನ್ಪಲ್ಲಿಟ್ಕೊಂಡ್ರೆ ಲೆಕ್ಕಗಳು ಇನ್ನಷ್ಟು ಸುಲಭ ಆಗುತ್ತೆ. ಮೊದಲನೇದಾಗಿ, ಚಿಹ್ನೆಗಳ ಬಗ್ಗೆ ತುಂಬಾನೇ ಜಾಗ್ರತೆ ಇರಲಿ. ಪ್ಲಸ್ ಮೈನಸ್ ಸಿಂಬಲ್ ಇದೆಯಲ್ಲ, ಅದನ್ನ ಗುಣಾಕಾರ ಭಾಗಾಕಾರ ಮಾಡುವಾಗ ಸರಿಯಾಗಿ ಗಮನಿಸಬೇಕು. ಒಂದು ಸಣ್ಣ ಚಿಹ್ನೆ ಮಿಸ್ಟೇಕ್ ಆದ್ರೂ ಪೂರ್ತಿ ಉತ್ತರನೇ ತಪ್ಪಾಗುತ್ತೆ. ಎರಡನೆಯದು, ಅವಸರ ಮಾಡಬೇಡಿ. ಅಯ್ಯೋ, ಒಂದೇ ಸಲ ಎಲ್ಲನೂ ಮಾಡಿ ಮುಗಿಸ್ಬಿಡೋಣ ಅಂತ ಅನ್ಕೊಂಡ್ರೆ ತಪ್ಪುಗಳಾಗೋ ಚಾನ್ಸಸ್ ಜಾಸ್ತಿ. ಯಾವಾಗ್ಲೂ ಹಂತ ಹಂತವಾಗಿ ನಿಧಾನವಾಗಿ ಬಿಡಿಸೋದೇ ಬೆಸ್ಟ್. ಈಗ BODMAS ನಿಯಮದ ಬಗ್ಗೆ ಒಂದು ಸ್ಪಷ್ಟತೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಇದನ್ನ ಇನ್ನಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ, ಪ್ರಾಕ್ಟೀಸ್ ಮಾಡೋಕ್ಕೆ ಕೆಲವು ಲೆಕ್ಕಗಳು ಬೇಕಾ? ಯೋಚನೆ ಮಾಡಿ. ಸದ್ಯಕ್ಕೆ ಗಣಿತದ ಈ ಪಯಣಕ್ಕೆ ಆಲ್ the best.